बोलो भारत माता की, बोलो भारत माता की। ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ.
Sir, congratulation sir.
Pralhad Joshi ಅವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ. ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ. ಪ್ರಹ್ಲಾದ್ ಜೋಶಿ ಅವರಿಗೆ. ಜೋಶಿ ಅವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ. ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ. ಪ್ರಹ್ಲಾದ್ ಜೋಶಿ ಅವರಿಗೆ.
ವಾಪಸ್ ಬರ್ತೀನಿ, ಆಮೇಲೆ ಗಾಡಿ ಒಳಗೆ ಹೋಗೋಣ.
ಭಾರತ್ ಮಾತಾ ಕಿ. ಪ್ರಹ್ಲಾದ್ ಜೋಶಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
Madam madam Jyothi madam, Jyothi madam.
ಮತ ಎಣಿಕೆ ಕೇಂದ್ರ ಹತ್ತಿರ ಪ್ರಹ್ಲಾದ್ ಜೋಶಿ ಹೇಳಿಕೆ. ನಮ್ಮ ಕ್ಷೇತ್ರದ ಜನತೆಗೆ ಧನ್ಯವಾದಗಳು ಸಲ್ಲಿಸುತ್ತೇನೆ. ಮತದಾರ ಪ್ರಭುಗಳಿಗೆ ಈ ಗೆಲುವು ಸಲ್ಲಬೇಕು. ಎಲ್ಲ ಕಾರ್ಯಕರ್ತರು ಮುಖಂಡರು ಸೇರಿ ಸಮರ್ಪಕವಾಗಿ ಕೆಲಸ ಮಾಡಿದ್ದಾರೆ. ಇಲ್ಲಿನ ಪ್ರತಿಸ್ಪರ್ಧಿಗಳು ಅಪಪ್ರಚಾರ ಮಾಡುತ್ತಾ ಬಂದರು. ಸಾಕಷ್ಟು ಹಣ ಹೆಂಡವನ್ನ ಹಂಚಿದ್ದಾರೆ. ಆದ್ರೆ ಜನರು ನಮ್ಮ ಕೈ ಹಿಡಿದಿದ್ದಾರೆ. ಕರ್ನಾಟಕದ ಜನರು ಈಗಾಗಲೇ ಬಿಜೆಪಿಗೆ ಆಶೀರ್ವಾದ ಮಾಡಿದ್ದಾರೆ. ನಿರೀಕ್ಷೆ ತಕ್ಕಂತೆ ನಾವು ಅಂದುಕೊಂಡಂತೆ ಸೀಟು ಬಂದಿಲ್ಲ. ಎಲ್ಲಿ ಏನೂ ಆಗಿದೆ, ವಾಸ್ತವಿಕವಾಗಿ ಏನೂ ಆಗಿದೆ ಅನ್ಕೋದನ್ನ ನೋಡಬೇಕಾಗಿದೆ. ಸದ್ಯದರಲ್ಲಿ ದೆಹಲಿಗೆ ಹೋಗುತ್ತೇನೆ. ವರಿಷ್ಠರ ಜೊತೆ ಮಾತನಾಡಿಕೊಂಡು ನಮ್ಮ ಕ್ಷೇತ್ರದಲ್ಲಿ ಲೀಡ್ ಕಡಿಮೆಯಾಗಿದೆ. ಪರ್ಸೆಂಟೇಜ್ ಓಟ್ಗಳು ಕಡಿಮೆಯಾಗಿರುವ ಕಾರಣ ಲೀಡ್ ಕಡಿಮೆ ಆಗಿದೆ. ಈಗಾಗಲೇ ನಾವು ಕೈಗೊಂಡಿರುವ ಕಾಮಗಾರಿಗಳ ಮುಂದುವರೆಸಿಕೊಂಡು ಹೋಗುತ್ತೇವೆ. ನನ್ನ ಖಾತೆಯನ್ನ ಸರಿಯಾಗಿ ನಿಭಾಯಿಸಿದ್ದೇನೆ. ಐದು ವರ್ಷ ನನಗೆ ಮಂತ್ರಿಯಾಗಲು ಪ್ರಧಾನಿ ಮೋದಿಯವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ದಿಂಗಾಲೇಶ್ವರ ಶ್ರೀಗಳ ಅವರ ಆಶೀರ್ವಾದದಿಂದ ನಾನು ಗೆದ್ದಿದ್ದೇನೆ. ಗೆಲುವಿನ ಬಳಿಕ ಮೊದಲ ಪ್ರತಿಕ್ರಿಯೆ ನೀಡಿದ ಪ್ರಹ್ಲಾದ್ ಜೋಶಿ.
ಐದನೇ ಬಾರಿ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಧಾರವಾಡ ಕ್ಷೇತ್ರದ ಜನ ದೊಡ್ಡ ಬಹುಮತ ಹಾಕಿ ಲೀಡನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಕೂಡ ಸುಮಾರು ನಲವತ್ತೆರಡು ಸಾವಿರ ತನಕ ಲೀಡ್ ಕ್ಷೇತ್ರದ ಜನ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಇದು ಶ್ರೀ ಪ್ರಹ್ಲಾದ್ ಜೋಶಿ ಅವರು ಮಾಡಿದಂಥ ಉತ್ತಮ ಕೆಲಸಕ್ಕೆ ಹಾಗೂ ಮೋದಿಯವ್ರ ಮೇಲೆ, ಭಾರತೀಯ ಜನತಾ ಪಕ್ಷದ ಮೇಲೆ ಜನರಿಗೆ ಇಟ್ಟಂಥ ಭರವಸೆ ದ್ಯೋತಕ ಆಗೈತಿ. ಆ ಭರವಸೆಗೆ ತಕ್ಕಂಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೆಲಸ ಮಾಡ್ತೀವಿ.
ಇವತ್ತು ಧಾರವಾಡ ಲೋಕಸಭಾ ಮತಕ್ಷೇತ್ರದಲ್ಲಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಐದನೇ ಬಾರಿ ಗೆಲುವನ್ನ ಸಾಧಿಸಿ ಒಂದು ದಾಖಲೆಯ ವಿಜಯವನ್ನ ಸಾಧನೆ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ, ನಮ್ಮೆಲ್ಲ ಕಾರ್ಯಕರ್ತರಿಗೆ ಬಹಳಷ್ಟು ಖುಷಿಯಾಗಿದೆ.
ಆದ್ರೆ ದಿಲ್ಲಿ ಒಳಗೆ ಸೀಟ್ ಕಡಿಮೆ ಆಗಿದ್ರಿಂದ ಅಷ್ಟೇ ನಮ್ಗೆ ದುಃಖನೂ ಕೂಡ ಆಗಿದೆ. ಬಹುಶಃ ಇನ್ನೂ ಒಂದು ತಾಸು, ಇನ್ನೊಂದು ಎರಡು ತಾಸಲ್ಲಿ ರಿಸಲ್ಟ್ ಮತ್ತು ಹೆಚ್ಚು ಆಗ್ಬಹುದು. ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕನ್ನುವಂಥ ದೊಡ್ಡ ಕನಸು, ಆಸೆ ನಮ್ದೆಲ್ಲ ಇದೆ. ಬಹುಶಃ ಜನ ಅವ್ರ ಕೈ ಹಿಡಿತಾರ ಅಂತ ನಾನು ಭಾವಿಸ್ತೇನೆ.
ಪ್ರಹ್ಲಾದ್ ಜೋಶಿ ಅವರ ಗೆಲುವು ಐದನೇ ಬಾರಿ ಎಲ್ಲ ಕಾರ್ಯಕರ್ತರಿಗೂ ಸಂತೋಷವನ್ನು, ಖುಷಿಯನ್ನು ತಂದುಕೊಟ್ಟಿದೆ. ಪ್ರಹ್ಲಾದ್ ಜೋಶಿಯವರು ಮತ್ತೊಮ್ಮೆ ಕೇಂದ್ರದ ಮಂತ್ರಿಯಾಗಿ, ನರೇಂದ್ರ ಮೋದಿಯವರು ಮತ್ತೊಂದು ಬಾರಿ ಮೂರನೇ ಬಾರಿ ಪ್ರಧಾನಿಯಾಗಿ ದೇಶದ ಸೇವೆಯನ್ನು, ದೇಶದ ಉಳಿವಿಗಾಗಿ, ದೇಶದ ಭದ್ರತೆಗಾಗಿ ಮತ್ತು ಹೊಸ ಹೊಸ ಯೋಜನೆಗಳನ್ನು ತರ್ತಾರೋ ಅನ್ನೋ ಒಂದು ಆಶಾಭಾವನೆಯಿಂದ ನಾವು ಇವತ್ತು ಪ್ರಹ್ಲಾದ್ ಜೋಶಿಯವರ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ.
ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆಲುವು ತಂದುಕೊಟ್ಟಂತಹ ಧಾರವಾಡದ ಲೋಕಸಭಾ ಕ್ಷೇತ್ರದ ಎಲ್ಲ ಜನ ಜನತೆ ಜನರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ದೇಶ ಮೊದಲು ಅಂತ ಏನು ಕಲ್ಪನೆ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ, ಅದಕ್ಕೆ ಮತ್ತೊಮ್ಮೆ ಈ ದೇ ಭಾಗದ ಜನ ಸ್ಪಂದಿಸಿದ್ದಾರೆ. ದೇಶ ಜಗದ್ಗುರು ಆಗಬೇಕು, ವಿಶ್ವಗುರು ಆಗಬೇಕು ಅನ್ನೋ ದೃಷ್ಟಿಯಿಂದ ಏನು ಮೋದಿಯವರು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಭಾರತ ಸ್ಪಂದಿಸ್ತಾ ಇದೆ, ಭಾರತ ಮಿಡಿಯುತ್ತಿದೆ ಅಂತ ಇವತ್ತಿನ ರಿಸಲ್ಟ್ ನಮಗೆ ತೋರಿಸ್ತಾ ಇದೆ. ಅದಕ್ಕೆ ದೇಶದ ಜನತೆಗೂ ಕೂಡ ನಾವೆಲ್ಲರೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಇವತ್ತಿನ ದಿವಸ ನಮ್ಗೆ ತುಂಬ ದೊಡ್ಡ ಖುಷಿಯಾಗಿದೆ. ಯಾಕಂದ್ರೆ ನಮ್ಮ ಸ ಪ್ರಹ್ಲಾದ್ ಜೋಶಿ ಸಾಹೇಬರು ಸತತ ಐದನೇ ಬಾರಿ ಸಂಸದಾಗಿ ಗೆದ್ದಿದ್ದಾರೆ ಮತ್ತು ಲೋಕಸಭೆಗೆ ನಮ್ಮ ಮ- ಮತ್ತೊಮ್ಮೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗ್ತಾರೆ, ಜಿ ಅವರು ಇನ್ನೊಮ್ಮೆ ಆಗ್ತಾರೆ. ಮತ್ತು ನಮ್ಮ ಧಾರವಾಡ ಜಿಲ್ಲೆ ಅಭಿವೃದ್ಧಿಗೆ ನಮ್ಮ ಸಾಹೇಬರಿಗೆ ಅವ್ರು ಮಾಡಿದ ಕೆಲಸಕ್ಕೆ ಮತ್ತು ಅವರು ಹಿಂದುತ್ವಕ್ಕೆ ಎಲ್ಲ ನಮ್ಮ ಜನ ಅವರನ್ನು ಒಪ್ಕೊಂಡು ಮತ್ತೊಮ್ಮೆ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸ್ತಿದ್ದಾರೆ ಅಂತ ತಮ್ಮಲ್ಲಿ ಹೇಳ್ತೀನಿ.
ಎಸ್.
ನಾವು ಮಂಡ್ಯದವ್ರಿ, ಅಳ್ನಾವರ ಮಂಡಳ ಒ ಬಿ ಸಿ ಉಪಾಧ್ಯಕ್ಷ. ಈಗ ಈ ನಮ್ಮ ಬಿ ಜೆ ಪಿ ಸರ್ಕಾರದಾಗ ನಮ್ಮ ಜೋಶಿ ಅವ್ರ ಬಗ್ಗೆ ಭಾಳಷ್ಟು ಮಂದಿ ದುಡ್ದಾರ ಮತ್ತು ಅವ್ರಿಗೆ ವಿರೋ ವಿರೋಧ ಮಾಡಿದವರು ಭಾಳ ಮಂದಿ ಅದಾರ. ಅದರೊಳಗೆ ನಮ್ಮ ಈ ದಿಂಗಾಲೇಶ್ವರ ಸ್ವಾಮಿ ಅಂತವ್ರು ಭಾಳ ಮಂದಿ ಉಟ್ಕೊಂಡು ಈ ವರ್ಷದ್ದು ಭಾಳ ವಿಚಿತ್ರ ಮಾಡಿದ್ರು. ನಮ್ಗೆ ಹೆದರಿಕೆ ಹೆಚ್ಚಿತ್ತು. ಒಂದು ಹೋಟ್ಲಾರ ಗೆಲ್ಬೇಕು ಅನ್ನತ್ತಿದ್ವಿ, ಅದ್ರ ಒಂದು ಲಕ್ಷ ಹೋಟ್ಲ ಗೆದ್ದೀವಿ. ಈಗ ನಮ್ಮ ಬಿ ಜೆ ಪಿಯವರು ಇದನ್ನು ಕೇಂದ್ರ ಸರ್ಕಾರದೊಳಗೆ ಅವ್ರು ನಮ್ಮ ಪ್ರತಿಷ್ಠೆಯಾಗಿ ತೊಗೊಂಡಿದ್ರು ಇದನ್ನು. ಯಾಕಂತಂದ್ರೆ ಇದ್ದಂಥವ್ರಿಗೆ ನಮ್ಗೆ ಮಂತ್ರಿಗಳು ಸೆಂಟ್ರಲ್ ಮಿನಿಸ್ಟ್ರನ್ನ ಇದನ್ನು ಕೆಡ್ತಾರೋ ಹಂಗೆ ಹಿಂಗೆ ಅಂತ ನೂರ ಎಂಟು ಕತೆ ಹೇಳಿದ್ರೆ ಅವ್ರಿಗೆಲ್ಲ ಮನ್ ಮುಕ್ಕೋಂಗಾಗೈತಿ, ಅವ್ರಿಗೆ ಮತ್ತೆ ಹೊಳ್ಳಿ ನೋಡ್ಕೊಳ್ಳೋಂಗಾಗೈತಿ. ಎಲ್ಲ ಕ್ಷೇತ್ರದೊಳಗು ಎಲ್ಲ ಊರೊಳಗು ಪ್ರತಿ ನಮ್ಮ ಬಿ ಜೆ ಪಿ ಅವ್ರದ್ದು ವೋಟ್ ಮೇಲ್ಗೈ ಐತಿ.
ರಾತ್ರಿ ಕುಡಿಯೋದು ಕಷ್ಟಪಟ್ಟು ದುಡ್ದೇವ್ರಿ ಸಾಹೇಬ್ರು ಬರ್ಬೇಕಂತೇಳಿ, ನಮ್ಮ ಬಿಜೆಪಿ ಬರ್ಬೇಕಂತೇಳಿ.
ಹ್ಞೂ.
ಯಾಕಂದ್ರೆ ನಮ್ಮ ಸ್ವಾಮಿಗಳು ಕರ್ಕೊಂಡು ಹಗಲು ರಾತ್ರಿ ಊರು ಊರು ಅಡ್ಡಾಡಿ ನಮ್ಮ ಸಮಾಜ ಎಲ್ಲೆಲ್ಲಿ ಐತಿ ಅಲ್ಲಿ ಟೀಮ್ ಕಟ್ಟಿ ಈ ಸಲ ನಮ್ಮ ಸಾಹೇಬ್ರನ್ನ ಲೀಡ್ನಾಗ ತರ್ಬೇಕಂತೇಳಿ ಹಾರಿಸ್ಕೊಂಬಂದೇವ್ರಿ. ಈಗ ಈ ಸಲ ಎಲ್ಲ ಸಮಾಜ, ಯಾಕಂದ್ರೆ ಇದು ಇಲ್ಲಿ ಇದು ದಿಂಗ್ಲಾಸರ್ ಸ್ವಾಮಿ ಮಾಡಿದ್ ನೋಡ್ಬೇಕಾದ್ರೆ ಇದು ಆ್ಯಕ್ಚುಲಿ ನಮ್ಮ ಸಾಹೇಬ್ರು ಕೆಡ್ಬೇಕಂದ್ರೆ ಎಷ್ಟಂತರ ಭಾಳ ಇತ್ತು ಇದ್ರಾಗ. ಎಲ್ಲರೂ ನಮ್ಮ ಕಾರ್ಯಕರ್ತರು, ಎಲ್ಲರೂ ಸಂಘಟಕರು, ಮಹಿಳಾದವ್ರು ಎಲ್ಲರೂ ಅಡ್ಡಾಡಿ ಈ ಸಲ ನಮ್ಮ ಸಾಹೇಬ್ರು ಲೀಡ್ನಲ್ಲಿ ಆರಿಸ್ಕೊಂಬಂದೇವ್ರಿ. ನಮ್ದು ಕೆಲಸ ಮಾಡ್ತಾರಂತ ನಮ್ಗೆ ಭರವಸೆ ಐತಿ.
ಇವತ್ತು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಇತಿಹಾಸವನ್ನು ನಿರ್ಮಿಸಿದಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಸತತವಾಗಿ ಐದನೇ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಗೆಲುವು ಸಾಧಿಸಿರುವುದು ನಮ್ಮ ಕ್ಷೇತ್ರಕ್ಕೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಅಂದ್ರೆ ಇವತ್ತು ಹಿಂದೆ ಆ, ಒಬ್ಬ ಕಾಂಗ್ರೆಸ್ ಕಾಂಗ್ರೆಸ್ ಅಭ್ಯರ್ಥಿ ಐದು ಸಲ ನಾಲ್ಕು ಸಲ ಗೆದ್ದಂತಹ ಒಂದು ರೆಕಾರ್ಡ್ ಇತ್ತು. ಆ ರೆಕಾರ್ಡ್ ಅನ್ನು ಮುರಿಯುವ ಮೂಲಕ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಸತತವಾಗಿ ಐದನೇ ಬಾರಿ ತಮ್ಮ ಸದಸ್ಯ ಸಂಸತ್ ಸದಸ್ಯರನ್ನು ಉಳಿಸಿಕೊಳ್ಳುವುದರೊಂದಿಗೆ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಇದರ ಜೊತೆಗೆ ಇವತ್ತು ಅವರು ಪ್ರಸ್ತುತ ಇವತ್ತು ಸಚಿವರಾಗಿದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಮತ್ತೊಮ್ಮೆ ಸಚಿವರಾಗಿ ಭಾರತದ ದೇಶದ ಸೇವೆ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಹೇಳ್ತಾ, ಇಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತು ಇವತ್ತು ಅತಿ ಉತ್ಸಾಹದಿಂದ ಇವತ್ತು ವಿಜಯೋತ್ಸವವನ್ನು ಆಚರಿಸಿರುವುದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಆಗಿದೆ. ಆ ಕಾರಣಕ್ಕಾಗಿ ಈಗಾಗಲೇ ನಮ್ಮ ಸಂಸದರಾದ ಪನ್ಯ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಸಹ ಈಗ ಇಲ್ಲಿ ಬರ್ತಾ ಇದ್ದಾರೆ. ಅವರು ಸನ್ಮಾನ ಮಾಡುವ ಮೂಲಕ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇವೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ ನಾನು.